ಹ್ಞೂ ಹ್ಞೂ.
ಎಸ್, Darshan ಅಭಿಮಾನಿಗಳ ಅಭಿಮಾನ ಅತಿರೇಕಕ್ಕೆ ಹೋಗಿದೆ. ಒಬ್ಬ ಅಭಿಮಾನಿ ತನ್ನ ಮಗನಿಗೆ ಕೈದಿ ವೇಷ ಹಾಕಿ ಫೋಟೋಶೂಟ್ ಮಾಡಿಸಿದ್ನಂತೆ. ವೆರಿ ಗುಡ್ ಫಾದರ್ ನೀನು,
ಯಾಕೆ ಸರ್ ಇದು ಹೆಂಗೆ?
ಯಾಕಂದರೆ ನಿನ್ನ ಮಗ ಹಾಗೇ ಆಗಲಿ ಅಂತ ನಾನು ಆಶಿಸ್ತೀನಿ.
ನೀನು ಬಯಸಿದ್ದು ಅದೇ ಅಂತ ಕಾಣಿಸುತ್ತೆ.
ಹಾಂ, ಅಪ್ಪ ಬಯಸಿದ್ದದೇ ಅಲ್ವಾ, ಹಾಗೇ ಆಗಲಿ ನಿನ್ನ ಮಗ.
ಹೌದು, ಮಗನ ಕೈದಿ ಥರ ನೋಡು,
ಎಂದಾದರೂ ಒಂದಿನ ನಾನು ಬದುಕಿದ್ರೆ ಅವನು ಹಾಗೆ ಆದರೆ ಫೋಟೋ ಕಳ್ಸಪ್ಪ ನೋಡ್ತೀನಿ. ಯಾಕಂದರೆ ಬೆಳೆಯುವ ಮೊಳಕೆಯಲ್ಲೇ ಗೊತ್ತಾಗೋಗ್ತಾ ಇದೆ ನಮಗೆ ಅಂತ ಅವತ್ತು ಅನ್ಕೋಬೋದು.
ಭವಿಷ್ಯ ಏನಿರಬೇಕು ಅಂತ.
ಆ ಭವಿಷ್ಯ ಏನು ಅನ್ನೋದು. ನಾಚಿಗೆಟ್ಟ ತಂದೆಗಳು ತಾಯಿಂದರು ಅಭಿಮಾನವನ್ನು ತೋರಿಸುವ ರೀತಿಗಳೇನಿದೆಲ್ಲ,
ಅವ್ರು
ಅಭಿಮಾನ ಇರ್ಬೋದು, ತಪ್ಪಲ್ಲ,
ಜೈಲ್ಗೆ ಹೋಗಿದ್ದೇನು ಸಂಭ್ರಮಿಸ್ತಾ ಇದ್ದಾರೆ ಏನು?
ತಪ್ಪಲ್ಲ, ಅಭಿಮಾನ ಇರ್ಬೋದು. ಜೈಲ್ಗೆ ಹೋಗಿದ್ದಕ್ಕೆ ಬೇಜಾರೂ ಆಗಿರ್ಬೋದು ಅವ್ರುಗಳಿಗೆ, it's all right.
ಹ್ಞೂ.
ಇದಲ್ಲ.
ಏನೋ ಅರಿಯದ ಆ ಕಂದನ್ನ ಕೈದಿ ಮಾಡೋದಂತೆ.
ಪ್ರಕರಣದ 17ನೇ ಆರೋಪಿಯನ್ನು ಜಾಮೀನಿಗೆ ಹೋಗಕ್ಕೆ ಹೋಗಿದ್ರಂತೆ, ಏನೋ ಹಾಕಿಲ್ವಂತೆ ಅರ್ಜಿನ. ಪರಮೇಶ್ವರ್ ಅವ್ರು ಹೇಳ್ತಾರೆ, ಯಾವ ಸ್ಪೆಷಲ್ ಟ್ರೀಟ್ಮೆಂಟು ಕೊಟ್ಟಿಲ್ಲಪ್ಪ ಅಲ್ಲಿ ಅವ್ರಿಗೆ, ಬೇಕಾದ್ರೆ ಬನ್ರಪ್ಪ ತೋರಿಸ್ತೀನಿ ಅಂತಂದ್ರು. ಅಯ್ಯೋ, ನೀವು ಕರ್ಕೊಂಡೋದಾಗ ಅಲ್ಲಿ ಏನೂ ಇರಲ್ಲ ಬಿಡ್ರಿ ಸರ. ಹಾಂ, ಇನ್ನು ದರ್ಶನ ಯಾರೋ ಸಮತಾ ಅನ್ನೋ ಮಹಿಳೆ ಭೇಟಿ ಮಾಡಿದಾರಂತೆ, ಯಾರೋ ಪವಿತ್ರ ಗೌಡ ಗೆಳತಿ ಅಂತೆ.
ಹೌದು, ಅದು
ಆಕೆ ಮಾಡ್ಬೋದು, ಅದು ಅವ್ರ ಇಷ್ಟ,
ಅವಕಾಶ ಇರುತ್ತೆ ವಿಸಿಟಿಗೆ.
ಕಾನೂನು ಪ್ರಕಾರ ಜಾಗ ಇದೆ, ಅವ್ರು ಯಾರನ್ನು ಯಾರು ಬೇಕಾದ್ರೂ ಭೇಟಿ ಮಾಡ್ಬೋದು.
ಹ್ಞೂ. ಹೌದು.